ಫೋನ್ ಪೇ ಗೂಗಲ್ ಪೇ ಏನಾನ ಐತಾ?
ನೀವು ನಮ್ಮ ನೋಡು, ಗೂಗಲ್ ಪೇ ಬೇಗಲ್ ಪೇ ಎಂತದು ಎಲ್ಲ ಪೇ ಅಂತ ಎಂತ ಎಂತ ಅಲ್ಲಿ ನೋಡ್ರಿ, ಈಗಲೂ ಆಗ್ಲೂ ಪ್ರಾಣ ಬಿಡೋಳ ಅನ್ಕೊಂತಿದ್ಲು.
ಅಯ್ಯೋ ಅದು ಹೆಂಗ್ ಗೊತ್ತೇನಪ್ಪ, ಅಯ್ಯೋ ಮರಿ ಊಟ ಮಾಡಿಲ್ಲ ಕಾಸು ಕೊಡಪ್ಪ ಎರಡು ರೂಪಾಯಿನ ಅಂತ ಅನ್ನೋ ಸುಮ್ನೆ ಹಂಗಲ್ಲಿ ನಾಟಕ.
ಹ್ಮ್ ಸುಮ್ನೆ ನಾಟಕ ಆಡೋದು ವೃತ್ತಿ ಅದೇ ಇದು. ಗೊತ್ತಾಯ್ತು ಬಿಡಿ, ಗೊತ್ತಾಯ್ತು ನೋಡಿ ನಮ್ಮ
ಚೆನ್ನಾಗ್ ಮಾತಾಡ್ತೀನಲ್ವನಪ್ಪ ನಾನು, ಚೆನ್ನಾಗ್ ನಾಟಕ ಹೇಳ್ತೀನಲ್ವಾ?
ಆ
ಸುಮ್ನೆ ಹಂಗ ಅನ್ನೋದು, ಮರಿ ಏನನ್ನ ಕೊಡಪ್ಪ ಊಟ ಮಾಡಿ ಮೂರ್ ದಿವಸ ಆಯ್ತು ಅಂತ ಅನ್ನೋ ಸುಮ್ನೆ ಹಂಗಲ್ಲಿ.
ಅದು ಡ್ರಾಮಾನು?
ಹ್ಮ್, ಡ್ರಾಮಾ. ಬಂದಾಗ ಹತ್ತು ರೂಪಾಯಿ ಭಿಕ್ಷೆ ಕೊಟ್ಟಲ್ಲ ನನ್ಗೆ.
ಓ, ಅಲ್ಲಿ ಅದೇ ಇದು ಒಳ್ಳೇದ್ ಮಾಡುವ ಎಲ್ಲ ವರ್ಷ ಅಂತ ಕೊಟ್ನಲ್ಲ.
ಹ್ಞೂ ಕಣಪ್ಪ ನೋಡು, ಅಲ್ಲಿ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಹತ್ತು ರೂಪಾಯಿ ಕೊಟ್ಟಲ್ಲ, ಅದ್ ದುಡ್ಡೆಲ್ಲ ತಗೊಂಡೋಗಿ ಕಾರಿಗೆ ಡೀಸೆಲ್ ಹಾಕ್ಸೋಣ ಅಂತ ಹೋಗಿದ್ದೀನಿ, ನೀನು ಅರ್ಧೋಗಿರೋ ನೋಟ್ ಕೊಟ್ಟಿದ್ಯಲ್ಲಪ್ಪ, ಅದು ಹೋಗೋದೇ ಇಲ್ಲ.
ಹಾ, ಕಾರಿಗೆ ಡೀಸೆಲ್
ಕಾರಿಗೆ ಡೀಸೆಲ್ ಹಾಕ್ಸೋಣ ಅಂತ ಹೋದೆ, ನೀನ್ ಭಿಕ್ಷೆ ಕೊಟ್ಟಿದ್ದಲ್ಲ ಹತ್ತು ರೂಪಾಯಿ,
ಅದೇ ಅಲ್ಲಿ ಇದು ಐದು ಜನನೋ ಆರು ಜನನೋ ಅದೇ ಕೊಟ್ನಲ್ಲ ಎಲ್ಲ ಹಂಚ್ಕೊಳ್ರಿ ಅಂತ.
ಅದೇ ಹಂಚ್ಕೊಳ್ಳಿ ಅಂತ ಕೊಟ್ರೆ ನಮ್ ನಮ್ದೊಂದ್ ಕಾರ್ ಐತೆ.
ಇದು ಕತೆ ಶುರು. ಕಾರ್ ಐತೆನವ?
ಹ್ಮ್, ನಮ್ದು ಕಾರ್ ಐತಲ್ಲ, ಡೀಸೆಲ್ ಹಾಕ್ಸೋಣ ಅಂತ ಹೋದೆ ನೀನ್. ಆಮೇಲೆ ಎಲ್ಲಾರು ಕೊಟ್ಟಿದ್ರಲ್ಲ ಕೂಡಿಕೊಂಡಿದ್ದು,
ಹಾ
ಆಮೇಲೆ ಒಂದು ಫುಲ್ ಟ್ಯಾಂಕ್ ಮಾಡ್ಸು ಅಂತ ಹೇಳಿ ಆಮೇಲೆ ನೀನ್ ಕೊಟ್ಟಿದ್ದು ಚಿಲ್ಲರೆ ಕಾಸು ಎಲ್ಲ ಕೊಟ್ಟು, ನೀನ್ ಕೊಟ್ಟಿದ್ದು ಹತ್ತು ರೂಪಾಯಿ ವಾಪಸ್ ಕೊಟ್ರು, ಅರ್ಧೋಗೈತ್ ನೋಡ್ರಿ ನರಸಿಂಹರಾಜ ಕೊಟ್ಟಿರೋದು ಅಂತ ಹೇಳಿ ವಾಪಸ್ ಕೊಟ್ರು ಕಣಪ್ಪ ಬಂಕ್ನವರು.
ಹಾ ಏನ್ ಮತ್ತೆ ಕಾರು ಅದೆಲ್ಲ ಮಾಡಿಕೊಂಡ್ರು ನಮ್ಮವೇನ. ಎಷ್ಟು ರೊಕ್ಕ ಕಾರು?
ಏ ಮೂರೇ ಮೂರವೇ, ಮೂರ್ ಬಾಡಿಗೆ ಬಿಟ್ಟಿದೀನಿ, ಒಂದು ನಾವು ಓಡಾಡಕ್ ಮಡಿಕೊಂಡಿದೀವಿ ಕಣಪ್ಪ, ನಾಲ್ಕ ಒಟ್ಟು.
ನೋಡು, ಒಟ್ಟು ನಾಲ್ಕು ಕಾರ್ ಇದಾವಂತ. ಎಷ್ಟು ನೀವು ಒಂದು ಓಡಾಡಕ್ ಮಾಡಿ ಮತ್ತೆ ಅಲ್ಲಿ ಹೆಂಗ್ ಕುತ್ಕೊಂಡಿದ್ರಿ ಹೊರಗೆ ಬಟ್ಟೆ ಹಾಕೊಂಡು?
ಅದೇ ಬಿಸ್ನೆಸ್ ಕಣಪ್ಪ ನಮ್ದು, ವ್ಯವಹಾರ ಮಾಡೋದು ಅಲ್ಲೇ ನಾವು ಹಂಗೆ ಹಂಗೆ ಕೂಡಿಕಂತೀವಿ.
ಹಾ,
ಮೈ ಕೈ ಏನು ನೋವು ಬಾರ್ದಲ್ಲಪ್ಪ ನಮ್ಗೆ, ಮೊದ್ಲಿಂದನೂ ನಾವೇನು ಕೆಲ್ಸಕ್ಕೆ ಹೋಗಿಲ್ಲ, ಬರೀ ಅದೇನೆ. ನಮ್ ತಾತ ಮುತ್ತಾತ ನಮ್ಮ ಅಪ್ಪನ ಕಾಲದಿಂದ ಅದೇ ಬಂದಿರೋದ್ ನಮ್ಗೆ.
ಅದೇ ಅಲ್ಲಿ ನಂಜುಂಡೇಶ್ವರ ಇದು ಭಿಕ್ಷೆ ಬಿಡೋದು ಹಿಂಗೆ ಕೂಡಿ ಡ್ಯೂಟಿ ಒಟ್ನಾಗೆ.
ಹ್ಮ್, ಡ್ಯೂಟಿ ಅದೇನೆ ಕಣಪ್ಪ. ನೋಡಪ್ಪ, ಈಗ ಹತ್ತು ರೂಪಾಯಿ ಅರ್ಧೋಗಿದೆ, ಬಾರಪ್ಪ ಬೇರೆ ಕೊಟ್ಟೋಗು, ನಂಜನಗೂಡಿಗೆ ಬಾರಪ್ಪ.
ಏನಪ್ಪ ನಂಜನಗೂಡಿ ತಿರ್ಗಾ ಬರಕಾಗತ್ತ?
ಆ
ನಂಜನಗೂಡಿಗೆ ಅಲ್ಲಿ ಬಿಡಿ ಹತ್ತು ರೂಪಾಯಿ ಅದ ನಾವು ಕೊಟ್ಟರೆ ಏನು ಅದು ಅದು ತಿರ್ಗಾ ನಂಜನಗೂಡಿಗೆ ಏನಕ್ಕೆ ಬರಕ್ ಹೋಗ್ತಾರೆ? ಇನ್ನೊಂದ್ಸಲ ಯಾವಾಗನ ಬಂದಾಗ ವಾಪಸ್ ಕೊಡಿದಂತೆ.
ಏ ಈ ನಂಬರ್ ಹಂಗೆ ಯಾರು ಮಾಡ್ಕೊ, ಇನ್ನೊಂದ್ಸರಿ ಬಂದಾಗ ಮರಿಬೇಡ ಕಣಪ್ಪ, ಹತ್ತು ರೂಪಾಯಿ ಕೊಟ್ಟೋಗಪ್ಪ.
ಹಾ, ಆಯ್ತಕ್ಕ ಆಯ್ತಕ್ಕ ಕೊಡ್ತೀನಿ ಬಿಡಕ್ಕ ಇನ್ನೊಂದ್ಸಲ ಬಂದಾಗ.
ಇದೇನಪ್ಪ, ಇಲ್ಲಾಂದ್ರೆ ಫೋನ್ ಪೇ ಗೂಗಲ್ ಪೇ ಏನಾನ ಐತಾ?
ಈಗ ನಮ್ಗೆ ಅದು ಗೊತ್ತಾಗಲ್ಲ.
ಅಲ್ಲ ನೋಡಿ ಯಾರ ತಾವನ ಇದ್ರೆ.
ಅಯ್ಯೋ ನಮ್ಮ ನೋಡು, ಗೂಗಲ್ ಪೇ ಬೇಗಲ್ ಪೇ ಎಂತದು ಎಲ್ಲ ಪೇ ಅಂತ ಎಂತ ಎಂತ ಅಲ್ಲಿ ನೋಡ್ರಿ, ಈಗಲೂ ಆಗ್ಲೂ ಪ್ರಾಣ ಬಿಡೋಳ ಅನ್ಕೊಂತಿದ್ಲು.
ಅಯ್ಯೋ ಅದು ಹೆಂಗ್ ಗೊತ್ತೇನಪ್ಪ, ಅಯ್ಯೋ ಮರಿ ಊಟ ಮಾಡಿಲ್ಲ ಕಾಸು ಕೊಡಪ್ಪ ಎರಡು ರೂಪಾಯಿನ ಅಂತ ಅನ್ನೋ ಸುಮ್ನೆ ಹಂಗಲ್ಲಿ ನಾಟಕ.
ಹ್ಮ್ ಸುಮ್ನೆ ನಾಟಕ ಆಡೋದು ವೃತ್ತಿ ಅದೇ ಇದು.
ಗೊತ್ತಾಯ್ತು ಬಿಡಿ, ಗೊತ್ತಾಯ್ತು ನೋಡಿ ನಾವು.
<laughs> ಚೆನ್ನಾಗ್ ಮಾತಾಡ್ತೀನಲ್ವನಪ್ಪ ನಾನು, ಚೆನ್ನಾಗಿ ನಾಟಕ ಹೇಳ್ತೀನಲ್ವಾ?
ಹಾ ಹಾ
ಸುಮ್ನೆ ಹಂಗ ಅನ್ನೋದು, ಮದಿ ನನ್ನ ಕೊಡಪ್ಪ ಊಟ ಮಾಡಿ ಮೂರ್ ದಿವಸ ಆಯ್ತು ಅಂತ ಅನ್ನೋ ಸುಮ್ನೆ ಹಂಗಲ್ಲಿ.
ಅದು ಡ್ರಾಮನು?
ಹ್ಮ್, ಡ್ರಾಮಾ. ನಾವು ಒಳ್ಳೊಳ್ಳೆ ಕಾಸ್ಟ್ಯೂಮ್ಸ್ ಎಲ್ಲ ಹಾಕೊಂಡ್ ಬಂದಿರ್ತೀವಿ, ಒಡವೆ ಇದು ಸೀರೆ ಎಲ್ಲ. ಅಲ್ಲಿಗೆ ಬಂದಾಗ ಚೇಂಜ್ ಮಾಡ್ಕೊಂಡ್ಬಿಡ್ತೀವಿ, ತಿರ್ಗಾ ಹಳೇದ್ ಹಾಕೊಂಡ್ ಕೂತ್ಕೊಂಡ್ಬಿಡ್ತೀವಿ.
ಹಾ ಗೊತ್ತಿಲ್ಲ ನಾವು ನೋಡಿ, ಎದುರಾಗೂ ಹಿಂಗೈತೆ ಅನ್ನೋದು ನಮಗೆ ಗೊತ್ತು. ಇವತ್ತೇ ನೀವು ಹೇಳಿದ್ ನಾವು ಅಮ್ಮ.
ಈಗ ನೀನು ಹೆಂಗನ ಮಾಡಿ ಗೂಗಲ್ ಪೇ ಅಲ್ಲಿ,
ಇಷ್ಟು ಇಷ್ಟು ಅವರೆಲ್ಲ ನಿಮ್ಮರೇ, ಅವರಲ್ಲಿ ಕುಂತಿದ್ದಾರಲ್ಲ ನಿಮ್ಮರೇ.
ಓ ನಮ್ದೆಲ್ಲ ಒಂದೇ, ನಾನೇ ಅದಕ್ಕೆ ಅಧ್ಯಕ್ಷರು.
ಅದ್ರಲ್ಲೂ ಎಲೆಕ್ಷನ್ ಐತ್ರ?
ಹ್ಞೂ, ನಾನು ಎಲೆಕ್ಷನ್ ಅಲ್ಲಿ ಗೆದ್ದಿದ್ದೀನಿ ಅದ್ರಾಗೆ.
ಏನಂತ ಎಲೆಕ್ಷನ್ ಅದ್ರೆ ಎಲೆಕ್ಷನ್ ಹೆಸರೇನು?
ಎಲೆಕ್ಷನ್ ಏನಿಲ್ಲ, ಹಂಗೆ ನಮ್ದೊಂದು ಎಲೆಕ್ಷನ್ ನಾವೆಲ್ಲ ಕಮಿಟಿ ಮಾಡ್ಕೊಂಡಿದೀವಿ ನಮ್ ಸಂಘದ್ದು.
ಹಾ
ಆ ಸಂಘದಾಗ ನಾವು ಎಲೆಕ್ಷನ್ ನಿಂತ್ಕೊಳ್ಳೋದು ಯಾರು ಬೇಕಾದ್ರೂ ನಾನು ಗೆದ್ದಿದ್ದೀನಿ ಸರಿ.
ಹಾ
ನಂಜಮ್ಮ ವಿನ್ ಆಗಿದ್ದಾಳೆ, ಐದು ವರ್ಷ ನಂದೇ ಇನ್ಚಾರ್ಜು.
ಹಾ
ಅವ್ರದ್ದು ಎಲ್ಲ ಕಲೆಕ್ಷನ್ ಮಾಡ್ಕೊಂಬಂದ್ ನನ್ನ ಕೈ ಕೊಡ್ತಾರೆ, ನಾನೇ ಅವ್ರದ್ದು ಊಟ ತಿಂಡಿ ಬಟ್ಟೆ ಎಲ್ಲ ನೋಡ್ಕೊಳೋದು. ಆಮೇಲೆ ನನ್ನ ಕಾರಲ್ಲಿ ನಾನು ಓಡಾಡ್ತೀನಿ, ನನ್ನ ಜೊತೆಗೆ ನಾಲ್ಕು ಜನ ಪಿ ಎಂ ಗಳು ಮಡಿಕೊಂಡಿದ್ದೀನಿ.
ಹಾ ಹಾ.
ಅವ್ರ ಪಿ.